ಕರ್ನಾಟಕ ರಾಜ್ಯದಲ್ಲಿಯೇ ಅತಿದೊಡ್ಡ ಜಿಲ್ಲೆಯಾಗಿರುವ ಬೆಳಗಾವಿ ಜಿಲ್ಲೆಗೆ ಒಬ್ಬರೇ ಜಿಲ್ಲಾಧಿಕಾರಿ ಇರೋದ್ರಿಂದ ಚಿಕ್ಕೋಡಿ ಉಪವಿಭಾಗಕ್ಕೆ ಪ್ರತ್ಯೇಕ ಜಿಲ್ಲಾಧಿಕಾರಿ ಒಬ್ಬರನ್ನ ನೇಮಿಸಬೇಕು ಎಂದು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರವರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಚಿಕ್ಕೋಡಿ ತಹಶೀಲ್ದಾರ್ ಚಿದಂಬರ್ ಕುಲಕರ್ಣಿ ಅವರ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಜು ಬಡಿಗೇರ್, ಕರ್ನಾಟಕ ಆಡಳಿತ ಸುಧಾರಣೆ ಆಯೋಗದ ಅಧ್ಯಕ್ಷರು ಬೆಳಗಾವಿಗೆ ಬಂದಾಗ ಆಗಿನ ಜಿಲ್ಲಾಧಿಕಾರಿಗಳು ಚಿಕ್ಕೋಡಿಗೆ ಮತ್ತೊಬ್ಬರು ಅಪರ ಜಿಲ್ಲಾಧಿಕಾರಿ ನೇಮಕವಾಗಬೇಕೆಂದು ಸಲಹೆ ನೀಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನೂ ಸಹ ಕಳುಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ವಿಸ್ತೀರ್ಣ ಹದಿಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು ಚದರ ಕಿಲೋಮೀಟರ್ ಇರೋ ಇರೋದ್ರಿಂದ ಸಂಪೂರ್ಣ ಜಿಲ್ಲೆಯನ್ನ ಹತೋಟಿಯಲ್ಲಿ ಇರಿಸಿಕೊಳ್ಳುವುದು ಒಬ್ಬ ಜಿಲ್ಲಾಧಿಕಾರಿಯವರಿಂದ ಅಸಾಧ್ಯದ ಮಾತು ಎಂದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳು, ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳು, ಐವತ್ಮೂರು ಲಕ್ಷ ಜನಸಂಖ್ಯೆ ಇದೆ. ಭೌಗೋಳಿಕ ವಿಸ್ತೀರ್ಣದ ಕಾರಣದಿಂದ ಜಿಲ್ಲೆಯು ಅಭಿವೃದ್ಧಿ ಕಂಡಿಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಪ್ರತಿ ನೂರು ಕಿಲೋಮೀಟರ್ ಅಂತರದಲ್ಲಿ ಎರಡು ಜಿಲ್ಲೆಗಳು ಕಾರ್ಯವನ್ನು ನಿರ್ವಹಿಸುತ್ತಿವೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗಬೇಕಾದರೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಅಂತರವಿದೆ. ಆಡಳಿತ ವ್ಯವಸ್ಥೆಯ ಸುಧಾರಣೆಗೆ ಕೈ ಜೋಡಿಸಬೇಕು ಎಂದು ಅವರು ಈ ವೇಳೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಂಜಯ್ ಪಾಟೀಲ್, ಬಸವರಾಜ್ ಸಾಜನೆ, ಶ್ರೀಕಾಂತ್ ಅಸೋದೆ, ಅಮೋಲ್ ನಾವಿ, ರುದ್ರಯ್ಯ ಹಿರೇಮಠ್, ರಣಜೀತ್ ಸಿಂಧೆ, ಸುಲೇಮಾನ್ ನಾಲ್ಬಂದ್, ಖಾನಪ್ಪ ಬಾಡ್ಕರ್, ಸಚಿನ್ ದೊಡ್ಮನಿ, ರಫೀಕ್ ಪಠಾಣ್ ಸೇರಿದಂತೆ ಹಲವಾರು ಜನ ಹೋರಾಟಗಾರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದಾಗ ಅತಿ ದೊಡ್ಡ ಜಿಲ್ಲೆ ಅಂದ್ರೆ ಅದು ಬೆಳಗಾವಿ ಜಿಲ್ಲೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ಅಂತರೊಳಗೆ ಒಂದ ಜಿಲ್ಲೆ. ದಕ್ಷಿಣ ದಕ್ಷಿಣ ಕರ್ನಾಟಕದಾಗ ಆ ನೂ- ನೂರು ಇನ್ನೂರು ನೂರ ಐವತ್ತು ಕಿಲೋಮೀಟರ್ ಎರಡೆರಡು ಜಿಲ್ಲಾ ಇದಾವು. ನಾವು ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಿವಿ, ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡ್ರಿ ಅಂತ. ಇವತ್ತಿನವರೆಗೂ ಸರ್ಕಾರ ಸ್ಪಂದಿಸ್ತಿಲ್ಲ. ಆ ಆ, ನಾವು ಈಗ ಇವತ್ತಿನ ದಿವಸ ನಾವು ಮತ್ತೆ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಏನ್ ಮನವಿ ಕೊಟ್ಟಿವಿ ಅಂದ್ರ, ಆ ಹೋದ್ ಸಲ ಆ, ಹೋದ್ ಸಲ ಚಳಿಗಾಲ ಅಧಿವೇಶನ ಟೈಮ್ದಾಗ ಬೆಳಗಾವಿಗೆ ನಿತೇಶ್ ಪಾಟೀಲ್ ಸಾಹೇಬ್ರು ಡಿ ಸಿ ಇದ್ದಾಗ.
ಬೆಳಗಾವಿಗೆ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಬಂದಾಗ ನಿತೇಶ್ ಸಾಹೇಬ್ರ ಆ, ಇಲ್ಲಿ ಆ, ಬೆಳಗಾವಿಗೆ ಆ, ಸುಮಾರು ಐವತ್ತಕ್ಕಿಂತ ಜಾಸ್ತಿ ಜನಸಂಖ್ಯೆ ಇರೋದ್ರಿಂದ ಇಲ್ಲಿ ಆಡಳಿತ ನೋಡೋದು ಕಷ್ಟ ಆಗೈತಿ. ಆ, ಇನ್ನೂರಿಂದ ನಮ್ಮ ಬೆಳಗಾವಿಯಿಂದ ಅಥಣಿಗೆ ಹೋಗ್ಬೇಕಾದ್ರೆ ಇನ್ನೂರಿಂದ ಮುನ್ನೂರು ಕಿಲೋಮೀಟರ್ ಅಂತರದಾಗ ಒಂದೇ ಜಿಲ್ಲೆ ಆಗೈತಿ. ಆಡಳಿತ ನೋಡೋದು ಕಷ್ಟ ಆಗೈತಿ. ನೀವು ಚಿಕ್ಕೋಡಿಗೆ ಮತ್ತೊಂದು ಅಡಿಷ್ನಲ್ ಡಿ ಸಿ ಕೊಟ್ಟರೆ ಆಡಳಿತ ನಡು ನಡ್ಸಕ್ಕೆ ಅನುಕೂಲ ಆಗ್ತೈತಿ ಅಂತ ಹೇಳಿದಾಗ, ನಮ್ಮ ನಾವು ನಾವು ಚಿಕ್ಕೋಡಿ ಭಾಗದವ್ರು ಏನು ಹೇಳ್ತೇವೆ ಅಂದ್ರೆ, ನಮ್ಗೆ ಅಡೆ ಅಡಿಸ್ ಅಡಿಷ್ನಲ್ ಡಿ ಸಿ ಬೇಡ, ನಾವು ಚಿಕ್ಕೋಡಿಗೆ ನಮ್ಗೆ ಪ ಪ್ರತ್ಯೇಕ ಡಿ ಸಿ ಅವ್ರು ಕೊಡ್ರಿ ಮತ್ತು ಪ್ರತ್ಯೇಕ ಜಿಲ್ಲಾ ಮಾಡ್ರಿ ಅಂತ ನಾವು ಇವತ್ತಿನ ದಿವಸ ಈ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ನಾವು ಕೇಳ್ಕೊತಾ ಇದ್ದೀವಿ.
ಇದು ಏನು ಮಾಡಿದ್ರು?
ಆ, ಇವತ್ತು ಮನವಿ ಕೊಟ್ಟಿದ್ದೇವೆ ರೀ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಮುಖ್ಯ ಮಾನ್ಯ ಮುಖ್ಯಮಂತ್ರಿ ಅವರಿಗೆ.